ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಪ್ರೇಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಇಂಗ್ಲಿಷ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ತಮಗೆಲ್ಲ. ಪ್ರೇಕ್ಷಕರೇ, ಹೊಸ ವರ್ಷದ ಗಣರಾಜ್ಯೋತ್ಸವದ ದೆಹಲಿ ಪಥಸಂಚಲನಕ್ಕೆ ಕರ್ನಾಟಕದ ಗದಗ ಜಿಲ್ಲೆಯ ಲಕ್ಕುಂಡಿ ಬ್ರಹ್ಮ ಜಿನಾಲಯ ಮಾದರಿಯ ಸ್ತಬ್ಧ ಚಿತ್ರವು ಜೋಡಿಕೊಳ್ಳಲಿದೆ. ನಮ್ಮ ಕನ್ನಡ ನೆಲದ ಲಕ್ಕುಂಡಿ ನೂರ ಒಂದು ದೇಗುಲಗಳು ಹಾಗೂ ನೂರ ಒಂದು ಬಾವಿಗಳಿಗೆ ಹೆಸರುವಾಸಿ. ಈಗ ಇಲ್ಲಿಯ ಜಿನಾಲಯ ಟ್ಯಾಬ್ಲೋ ಪ್ರದರ್ಶನ ಹಾಗೂ ಪಥಸಂಚಲನದಲ್ಲಿ ದೇಶದ ಜನರ ಕಣ್ಮನ ಸೆಳೆಯಲಿರುವುದು ಸಮಸ್ತ ಕನ್ನಡಿಗರಿಗೆ ಹೆಮ್ಮೆಯ ವಿಷಯವಾಗಿದೆ, ಸಂಭ್ರಮದ ಸಡಗರವಾಗಿದೆ. ಪುರಾತತ್ವ ಶಾಸ್ತ್ರಗಳ ಸ್ಥಳಗಳು ಹಾಗೂ ಶಿಲ್ಪಕಲೆಯ ಆಗರವಾಗಿರುವ ಈ ಮಂದಿರಗಳು ಭಾರತದ ಅಮೂಲ್ಯ ಸಂಪತ್ತಾಗಿದೆ. ಪ್ರಾಚ್ಯಾವಶೇಷಗಳ ಕೂಡಿ ಹಾಕುವುದರಲ್ಲಿ ಎಲ್ಲೆಲ್ಲೋ ಸದ್ದು ಮಾಡಿದ್ದ ಲಕ್ಕುಂಡಿ ಗ್ರಾಮದ ಜೈನ ದೇವಾಲಯ ಈಗ ದೇಶದ ಗಮನ ಸೆಳೆಯಲಿದೆ. ಲಕ್ಕುಂಡಿಯನ್ನು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಳಿಸುವ ಪ್ರಕ್ರಿಯೆಗೆ ಹಾಗೂ ಪ್ರಾಚ್ಯವಸ್ತು ಸಂರಕ್ಷಣೆಗೆ ಪೂರಕವಾಗಿ ಈ ಆಯ್ಕೆ ಮಹತ್ವ ಪಡೆದುಕೊಂಡಿದೆ. ಕ್ರಿಸ್ತಶಕ ಹನ್ನೊಂದನೇ ಶತಮಾನದ ಕಪ್ಪುಶಿಲೆಯ ಜೈನ ದೇವಾಲಯಕ್ಕೆ ಈ ಗಣರಾಜ್ಯೋತ್ಸವದ ಭಾಗವಾಗುವ ಅವಕಾಶ ಒಲಿದು ಬಂದಿದ್ದು ರಾಜ್ಯಕ್ಕೆ ಹೆಮ್ಮೆಯ ಗರಿ ಇಟ್ಟಂತಾಗಿದೆ. ಹಾಗಿದ್ರೆ ಲಕ್ಕುಂಡಿಯ ಈ ದೇವಾಲಯದ ವಿಶೇಷ ನೋಡೋಣ ಬನ್ನಿ ಪ್ರೇಕ್ಷಕರೇ. ಲಕ್ಕುಂಡಿಯ ಪ್ರಮುಖ ದೇವಾಲಯಗಳಲ್ಲಿ ಈ ಜೈನ ಮಂದಿರವು ಒಂದಾಗಿದೆ. ಇದಕ್ಕೆ ಬ್ರಹ್ಮ ಜಿನಾಲಯ ಎಂಬುವ ಪ್ರಸಿದ್ಧಿ ಇದೆ. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಈ ದೇವಾಲಯ ನಿರ್ಮಾಣವಾಗಿದೆ. ದೇವಾಲಯದ ಮೇಲ್ಭಾಗ ದ್ರಾವಿಡ ಶೈಲಿಯಲ್ಲಿ ಇದೆ. ಇದು ಪೂರ್ವಾಭಿಮುಖವಾಗಿ ನಿರ್ಮಾಣಗೊಂಡಿದೆ. ಗರ್ಭಗುಡಿ, ಅಂತರಾಳ, ಗೂಢಮಂಟಪ, ಅಗಮಂಟಪದಂಥ ತಳ ವಿನ್ಯಾಸದ ಈ ದೇಗುಲ ಒಳಗೊಂಡಿದೆ. ಚೌಕಾಕಾರ ಗರ್ಭಗುಡಿಯ ನಡುವೆ ಎತ್ತರದ ಸಿಂಹಪೀಠದ ಮೇಲೆ ತೀರ್ಥಂಕರರ ಶಿಲ್ಪಕಲೆ ಇದೆ, ಶಿಲ್ಪವಿದೆ. ಇದರ ಎರಡೂ ಬದಿಯಲ್ಲಿ ಇಬ್ಬರು ಚಾಮರಧಾರಿಗಳು ಇದ್ದಾರೆ. ಈ ಪೀಠದ ಸುತ್ತಲೂ ಮಕರ ತೋರಣದ ಅಲಂಕಾರವಿದೆ. ಮೇಲ್ಭಾಗದಲ್ಲಿ ರತ್ನತ್ರಯರ ಪ್ರತೀಕ ಮುಕ್ಕೋಡೆ ಇದೆ. ತೀರ್ಥಂಕರರನ್ನು ಈಗ ನೇಮಿನಾಥರು ಎಂದು ಅಂಕಿತದಲ್ಲಿ ಕರೆಯುವುದುಂಟು. ಗರ್ಭಗುಡಿಗೆ ಹೊಂದಿಕೊಂಡಂತೆ ಅಂತರಾಳವಿದೆ. ಮೂಲೆಗಳಲ್ಲಿ ಅರ್ಧಗರ್ಭಗಳಿವೆ. ದೇಗುಲದ ಮುಂಭಾಗದಲ್ಲಿ ಎರಡು ಭದ್ರಕ ರೀತಿಯ ಸ್ತಂಭಗಳಿವೆ. ಅಂತರಾಳಕ್ಕೆ ಹೊಂದಿಕೊಂಡು ಗೂಢ ಮಂಟಪವೂ ಉಂಟು. ಮಧ್ಯದಲ್ಲಿ ನಾಲ್ಕು ಸ್ವತಂತ್ರ ಶ್ರೀಕಾರ ಸ್ತಂಭಗಳಿವೆ. ಪೀಠ, ಓಮ, ಕಾಂಡ, ಮಾಲಾಸ್ಥಾನ, ಕುಂಭ, ಕಳಶ, ಫಲಕ ಹಾಗೂ ಬೋಧಿಗೆ ಭಾಗಗಳನ್ನು ಶಿಲಾ ಕೈಚಳಕದಿಂದ ಹೊಂದಿಸಲಾಗಿದೆ. ಎರಡೂ ಬದಿಗೆ ಚತುರ್ಮುಖ ಬ್ರಹ್ಮ, ಪದ್ಮಾವತಿ ಯಕ್ಷಿಣಿಯ ಶಿಲೆಗಳಿವೆ. ಸಮತಲ ವಿತಾನದ ಮಧ್ಯದಲ್ಲಿ ಪದ್ಮದ ಉಬ್ಬು ಅಲಂಕಾರವು ಇದಕ್ಕೆ ಜೋಡಿಕೊಂಡಿದೆ. ಸ್ತಂಭಗಳ ಪೀಠಭಾಗದಲ್ಲಿ ದರ್ಪಣ ಸುಂದರಿ, ನರ್ತಕಿ, ತಾಯಿ ಹಾಗೂ ಮಗು, ಕೊಳಲು ನುಡಿಸುವ ಸ್ತ್ರೀಯ ಉಬ್ಬು ಶಿಲೆಗಳನ್ನು ಸಹ ಇಲ್ಲಿ ಕೆತ್ತಲಾಗಿದೆ. ಈ ಇಡಿಯದಾದ ದೇವಾಲಯವು ಶಿಲ್ಪ ಸೌಂದರ್ಯದಿಂದ ಪ್ರವಾಸಿಗರನ್ನು ಹಾಗೂ ಪ್ರಾಚ್ಯ ಶಿಲ್ಪಗಳ ಸಂಶೋಧಕರನ್ನು ಆಕರ್ಷಿಸುವುದಂತೂ ನಿಶ್ಚಿತ. ನಮ್ಮ ಲಕ್ಕುಂಡಿಯನ್ನು ಯುನೆಸ್ಕೋ ಗುರುತಿಸುವ ವಿಶ್ವ ಪರಂಪರೆ ತಾಣಗಳ ಪಟ್ಟಿಗೆ ಸೇರಿಸುವುದು ಪ್ರಥಮಾದ್ಯತೆಯ ಪರಿಗಣನೆಯ ಕೆಲಸವಾಗಬೇಕಾಗಿದೆ. ಈ ದೇವಾಲಯಗಳ ಊರು ಇಲ್ಲಿಯ ಇತಿಹಾಸವನ್ನು ಜಗತ್ತಿಗೆ ತೆರೆದಿಡುವ ಕೆಲಸ ಇನ್ನಷ್ಟು ಚುರುಕು ಪಡೆಯಬೇಕಾಗಿದೆ ಎಂಬುದು ಕನ್ನಡಿಗರ ಆಶಯವಾಗಿದೆ. ವಿಶ್ವ ಪರಂಪರೆ ತಾಣಗಳ ಪಟ್ಟಿಗೆ ಸೇರುವ ಪ್ರಯತ್ನದ ಹೊಸಿಲಲ್ಲಿ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಲಕ್ಕುಂಡಿ ಜಿನಾಲಯ ದೇವಾಲಯದ ಸ್ತಬ್ಧ ಚಿತ್ರ ಸಾಗಿ ಬರುವುದು ಕನ್ನಡ ನೆಲದ ಶಿಲ್ಪಕಲೆಯ ಸಿರಿವಂತಿಕೆಗೆ ದೇಶದ ಮುಂದೆ ಅನಾವರಣಗೊಳ್ಳುವ ಅವಕಾಶ ಒದಗಿ ಬಂದಿದೆ. ಲಕ್ಕುಂಡಿಯ ನೂರ ಒಂದು ದೇವಸ್ಥಾನಗಳ ಸ್ಮಾರಕಗಳು, ಹಳೆಯದಾದ ನೀರಿನ ಮೂಲವಾದ ಇಲ್ಲಿಯ ನೂರ ಒಂದು ಬಾವಿಗಳನ್ನು ಸಂರಕ್ಷಿಸುವುದು ಅಲ್ಲದೆ ಇವೆಲ್ಲ ಪುರಾತತ್ವ ಶಾಸ್ತ್ರಗಳ ಶಿಲಾಸ್ಥಾನಗಳನ್ನು ನಾವು ಮುಂದಿನ ತಲೆಮಾರಿಗೆ ಉಳಿಸಿಕೊಡಲು ಮಹತ್ವದ ರಕ್ಷಣೆ ಮಾಡಬೇಕಾಗಿದೆ. ಪ್ರೇಕ್ಷಕರೇ, ನಿಮಗೆ ಈ ಜಿನಾಲಯ ಪರಿಚಯಿಸಿದ ನಮ್ಮ ನುಡಿ ಚಿತ್ರದ ಬಗ್ಗೆ ಮರೆಯದೆ ಕಮೆಂಟ್ ಮಾಡಿ ತಿಳಿಸಿರಿ. ನಮಸ್ಕಾರ. Feature news story, Vishwaplus T V.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.